ಸರ್ ನೋಡಿ, ಈ ಥರ ನಿಮ್ಮ ಮನೆಯಲ್ಲಿ ಹಳೆ ಐಟಮ್ ಯಾವುದಾದ್ರೂ ಹಿತ್ತಾಳೆ ಐಟಮ್ ಇದೆ ನಿಮ್ಮ ಹತ್ರ, ನಮ್ಮ ಸ್ಟೋರಿಗೆ ತಗೊಬನ್ನಿ. ಹಳೆ ಐಟಮ್ ನಮಗೆ ಕೊಡಿ, ಹೊಸ ಐಟಮ್ ತೊಗೊಂಡೋಗ್ಬೋದು. ಕಲೈ ಮಾಡಿರೋಂಥ ಪಾತ್ರೆ ಇದು. ಇದರಲ್ಲಿ ನಿಮಗೆ ಅಡುಗೆ ಮಾಡ್ಕೊಂಡ್ರು ಏನಾಗೋದಿಲ್ಲ. ಫುಲ್ಲು ತಾಮ್ರದ್ದು, ಪ್ಯೂರ್ ಕಾಪರ್ ಅಂತಲೇ ಹೇಳ್ಬೋದು ನಾನು. ಮತ್ತು ಇದು ತಾಮ್ರದ ಅಂಡೆ. ಇದರಲ್ಲಿ ನಿಮಗೆ ನೀರು ಕುಡಿಯೋದ್ರಿಂದ BP, sugar, gastric ಮತ್ತೊಂದು ಏನೂ ಬರೋದಿಲ್ಲ ಸರ್. ಇದು ಕಾಫಿ ಸಾಸರು, ಕಾಫಿ ಕಪ್ ಆಗಲಿ, ಕಾಫಿ ಸಾಸರ್, ನಿಮ್ಗೆ ಏನು ಬೇಕೋ ಪ್ರತಿಯೊಂದು ಐಟಮು ನಮ್ಮ ಹತ್ರ ಬ್ರಾಸಲ್ಲಿ ಸಿಗುತ್ತೆ ಸರ್. ಇಲ್ಲ ನಿಮಗೆ ಊಟ ಮಾಡಬೇಕು, ಇವಾಗೆಲ್ಲ ಫೇಮಸ್ ಆಗಿ ನಡೀತಾ ಇರೋ ಟ್ರೆಂಡಲ್ಲಿರೋ ಕಂಚು ತಟ್ಟೆ ಬೇಕು ಅಂತಂದರೆ ಕಂಚು ತಟ್ಟೆನೂ ಸಿಗುತ್ತೆ ಸರ್ ನಮ್ಮ ಹತ್ರ. ಸರ್, ನಿಮ್ಮ ಮನೆ ಗೃಹಪ್ರವೇಶ ನಡೀತಾ ಇದೆಯಾ, ಮದುವೆ ನಡೀತಾ ಇದೆಯಾ, ನಾಮಕರಣ ನಡೀತಾ ಇದೆಯಾ, ಏನಪ್ಪ ಗಿಫ್ಟ್ ಕೊಡಬೇಕು, ಎಲ್ಲಪ್ಪ ತಗೋಬೇಕು ಅನ್ನೋದು ನಿಮ್ಗೇನೋ ಟೆನ್ಷನ್ ಇದೆಯಾ? ಒಂದು ಸರಿ ಬನ್ನಿ ಸರ್ ನಮ್ಮ ಅಂಗಡಿ. ನಿಮ್ಗೆ ಏನು ಬೇಕೋ ನೋಡಿ, ಮೆಟಲ್ ಐಟಮ್ ಆಗಲಿ, ಗಿಫ್ಟ್ ಐಟಮ್ ಆಗಲಿ, ಏನು ಬೇಕೋ ಪ್ರತಿಯೊಂದು ಐಟಮ್ ನಿಮ್ಗೆ ಸಿಗುತ್ತೆ ಸರ್ ಇಲ್ಲಿ. ಸರ್ ನೋಡಿ, ಅಯೋಧ್ಯೆ ಶ್ರೀರಾಮ್ ಮಂದಿರಕ್ಕೆ ನಮ್ಮ ಕಡೆಯಿಂದ, ನಮ್ಮ ಅಂಗಡಿಯಿಂದ, ಮಹಾದೇವ್ ಮೆಟಲ್ ಕಡೆಯಿಂದ ಸ್ವಾಮೀಜಿಯವರು ಬಂದು 60 ಕೆಜಿ ಗಂಟೆ ತೊಗೊಂಡೋಗಿದ್ದಾರೆ. ನಮ್ಮ ಹತ್ರ ಇದೊಂದೇ ಅಂತಲ್ಲ, 50 ಗ್ರಾಮಿಂದ ನಿಮಗೆ 100 ಕೆಜಿ ಗಂಟೆ ಬೇಕಂದ್ರೆ ರೆಡಿಯಾಗಿ ಸಿಗುತ್ತೆ ಸರ್. ಸರ್, ಇಡೀ ಇಲ್ಲಿ ಬೆಂಗಳೂರಲ್ಲಿ ಇರೋಂಥ ಪ್ರತಿಯೊಂದು ದೇವಸ್ಥಾನಗಳಿಗೂ ನಮ್ಮ ಅಂಗಡಿ, ನಮ್ಮ ಮಹಾದೇವ್ ಮೆಟಲ್ ಕಡೆಯಿಂದನೇ ಪ್ರತಿಯೊಂದು ಪೂಜೆ ಐಟಮ್ ಹೋಗುತ್ತೆ ಸರ್. ಹಾಯ್ ಫ್ರೆಂಡ್ಸ್, ನಮಸ್ಕಾರ ಸ್ನೇಹಿತರೆ, ನಮಸ್ಕಾರ ಕರ್ನಾಟಕ. ನನ್ನ ಹೆಸರು ಪ್ರಸಾದ್ ಅಂತ. ನಮ್ಮದು ಮಹಾದೇವ್ ಮೆಟಲ್, ಮಹಾದೇವ್ ಮೆಟಲ್ಸ್. ಇವತ್ತು ನಾವು 20 ವರ್ಷದಿಂದ ಇಲ್ಲಿ ಅಂಗಡಿ ನಡ್ಸ್ಕೊ ಬರ್ತಾ ಇದ್ದೀವಿ. ನಮ್ಮ ಹತ್ರ ಪೂಜೆ ಐಟಮ್ ಆಗಲಿ, ದೇವ್ರಿಗೆ ಸಾಮಾನಾಗಲಿ, ಇಲ್ಲ ಮನೆ ಐಟಮ್, ಮದುವೆ ಐಟಮ್ ಎಲ್ಲ ಥರ ಸಿಗುತ್ತೆ. ಇವತ್ತು ನಮ್ಮ ಅಂಗಡಿಯಲ್ಲಿ ನಿಮ್ಗೆ ಏನೇನು ಸಿಗುತ್ತೆ ಅಂತ ಅಂದ್ಬಿಟ್ಟು ನಾನು ನಿಮ್ಗೆ ತೋರಿಸ್ಕೊಡ್ತೀನಿ. ಕೊನೆ ತನಕ ವೀಡಿಯೋ ನೋಡಿ ಸರ್. ನಮ್ಮ ಹತ್ರ ದೇವ್ರಿಗೆ ಬಳಸೋಂಥ ಪ್ರತಿಯೊಂದು ಐಟಮ್ ಸಿಗುತ್ತೆ ನೋಡಿ. 3 ಇಂಚು ದೀಪ ಕೇರಳ ಫ್ಯಾನ್ಸಿಯಿಂದ ಹಿಡಿದು ನಿಮಗೆ 10 ಅಡಿ ತನಕನೂ ದೀಪಗಳು ಸಿಗ್ತವೆ. ಎಲ್ಲನೂ ಹೋಲ್ಸೇಲ್ ಪ್ರೈಸಲ್ಲೇ ಕೊಡ್ತೀರಿ. ನಮ್ಮ ಹತ್ರ ಇರೋಂಥ ಕಲೆಕ್ಷನು ಇಡೀ ನೀವು ಬೆಂಗಳೂರಲ್ಲಿ ಎಲ್ಲಿ ನೋಡಿದ್ರು ನಿಮ್ಗೆ ಸಿಗಲ್ಲ ಸರ್. ನೋಡಿ ಸರ್, ವಾಸ್ತು ಬೋಲ್ ಆಗ್ಬೋದು. ವಾಸ್ತು ಬೋಲಲ್ಲಿ ತುಂಬಾ different different variety variety design ಸಿಗುತ್ತೆ ನಿಮಗೆ. ನೀವು ಬೆಳ್ಳಿಯಲ್ಲಿ ಮಾಡಿಸ್ತೀವಿ ಅಂದ್ರೂ ಈ ಥರ ಐಟಮ್ ನಿಮ್ಗೆ ಎಲ್ಲೂ ಸಿಗೋದಿಲ್ಲ. ಸ್ಟೆಪ್ ಆರ್ತಿ ಇಡ್ಬೋದು. ಇಲ್ಲ ದೇವ್ರನ್ನ ನಾವು ಇವಾಗ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಒನ್ ಸ್ಟಾಪ್ ಶಾಪ್ ಅಂತಲೇ ಹೇಳ್ಬೋದು ನಮ್ಮದು. ಪೀಠದಿಂದ ಹಿಡಿದು ಮುಖವಾಡವರೆಗೂ ನೋಡಿ, ದೇವಸ್ಥಾನಕ್ಕೆ ಇಂಥ ದೊಡ್ಡ ಸೈಜ್ ಗಂಟೆ ಆಗಲಿ, ವಾಸ್ತು ಬೋಲಲ್ಲಿ ಡಿಸೈನ್ ಆಗಲಿ, ಇದೆಲ್ಲ ಕಳಶ, ದೇವ್ರಿಗೆ ಕಳಶ ಇಡೋಂಥ ಸಾಮಾನು ಇದು. ದೇವ್ರ ವಿಗ್ರಹಗಳಾಗಲಿ, ಇಲ್ಲ ನೀರು ಇಟ್ಕೋತೀವಿ, ನಿಮ್ಗೆ ಏನು ಐಟಮ್ ಬೇಕಂತಂದ್ರೂ ಪ್ರತಿಯೊಂದು ಐಟಮ್ ನಮ್ಮ ಹತ್ರ ಸಿಗುತ್ತೆ ಸರ್ ನಿಮಗೆ. ಸರ್, ದೇವ್ರ ವಿಗ್ರಹಗಳಾಗಲಿ, ಇಲ್ಲ ನೀವು ಊಟ ಮಾಡೋಂಥ ತಟ್ಟೆಗಳಾಗಲಿ, ಇಲ್ಲ ದೇವ್ರಿಗೆ ಇಡ್ತೀವಿ, ದೇವ್ರಿಗೆ ಪೂಜೆ ಮಾಡೋಂಥ ತಟ್ಟೆ ಆಗಲಿ, ಇಲ್ಲ ನಿಮಗೆ ತ್ರಿಶೂಲ್ ಆಗಲಿ, ನಿಮ್ಗೆ ಏನು ಬೇಕಂದ್ರೂ ಪ್ರತಿಯೊಂದು ಐಟಮ್ ನಮ್ಮ ಹತ್ರನೇ ಸಿಗುತ್ತೆ ಸರ್ ನಿಮಗೆ. ಸರ್, ನೋಡ್ತಾ ಇರ್ಬೋದು ನೀವು ದೀಪ ನಮ್ಮ ಅಂಗಡಿಯಲ್ಲಿ ನನಗೆ 10 ಅಡಿವರೆಗೂ ದೀಪ ಸಿಗುತ್ತೆ ನಿಮಗೆ. 3 ಇಂಚು ದೀಪದಿಂದ ನಿಮಗೆ 10 ಫೀಟ್ವರೆಗೂ ಸಿಗುತ್ತೆ. ನೀವು ನೋಡ್ತಾ ಇರ್ಬೋದು ನೋಡಿ, ನಾನು ನಿಂತ್ಕೊಂಡ್ರೆ ನನಗಿಂತಲೇ ಉದ್ದನೇ ಇದೆ ದೀಪ ನಿಮಗೆ. ಬನ್ನಿ ಒಮ್ಮೆ ನೋಡಿ, ನಮ್ಮ ಹತ್ರ ಇರೋಂಥ ಡಿಸೈನು, ಕ್ವಾಲಿಟಿ, ಸೈಜು, ಕ್ವಾಂಟಿಟಿ ನಿಮಗೆ ಎಲ್ಲೇ ಆಗಲಿ ಸಿಗೋದಿಲ್ಲ ಸರ್. ಇಷ್ಟೊತ್ತವರೆಗೂ ನೀವೇನು ನೋಡಿದ್ರಿ, ಇದೆಲ್ಲ ನಮ್ಮದೊಂದು ಕಲೆಕ್ಷನ್. ಆದರೆ ನೋಡಿ, ನಿಮಗೆ ಇನ್ನೂ ಚಿಕ್ಕ ಚಿಕ್ಕ ಮನೆ ಇರೋರು ಚಿಕ್ಕ ಚೊಂಬ ಬೇಕಾ, ದೊಡ್ಡ ಮನೆ ದೊಡ್ಡ ಥರ ಬೇಕಾ, ಇಲ್ಲ ನಿಮಗೆ ಹೋಲ್ಸೇಲ್ ತೊಗೊಂಡೋಗಿ ನೀವು ಮತ್ತೆ ಸೇಲ್ ಮಾಡ್ತೀನಿ ಅಂದರೆ ನಮ್ಮ ಹತ್ರ ಮಿನಿಮಮ್ 1000 ಪೀಸ್ ಬೇಕಂದ್ರೂ ನಿಮಗೆ ಐಟಮ್ ಸಿಗುತ್ತೆ, ಏನು ತೊಂದರೆ ಇಲ್ಲ. ನೋಡಿ, ನಿಮಗೆ ಚಿಕ್ಕ ಚಿಕ್ಕ ಕಳಶಗಳಿಂದ ಇದ್ರಲ್ಲಿ ಬೇಕಾ ನಿಮ್ಗೆ ಎಲೆ ಇಟ್ಕೋಬೋದು, ಕಾಯಿ ಇಟ್ಕೋಬೋದು, ಏನು ಬೇಕಂದ್ರೂ ನಿಮಗೆ ಎಲ್ಲ ಥರ ವೆರೈಟಿ ಹೆಂಗೆ ಬೇಕೋ ಹಂಗೆ ಮಾಡ್ಕೋಬೋದು. ನೋಡಿ, ಚಿಕ್ಕ ಕಳಶಗಳಿಂದ ದೊಡ್ಡ ದೊಡ್ಡ ನೀರು ಇಟ್ಕೊಳ್ಳೋ ಬಿಂದಿಗೆವರೆಗೂ ನಮ್ಮ ಹತ್ರ ಸಿಗುತ್ತೆ ನಿಮಗೆ. ಯಾವುದೇ ಥರ ಏನು ಬೇಕಂದ್ರೆ ಒನ್ ಸ್ಟಾಪ್ ಸ್ಟೋರ್ ಅಂತಲೇ ಹೇಳ್ಬೋದು ನಾನು. ವಿಗ್ರಹಗಳಿಂದ ನಿಮ್ಗೆ ಏನು ಬೇಕಂದ್ರೆ ಪ್ರತಿಯೊಂದಕ್ಕೂ ಒಂದು ಸರಿ ವಿಸಿಟ್ ಮಾಡಿದ್ರೆ ನೀವು ಬೇರೆ ಎಲ್ಲೂ ಹೋಗಂಗಿರಲ್ಲ. ಇಡೀ ಎಂಟೈರ್ ಬೆಂಗಳೂರಿಗೇನೆ ನಮ್ಮ ಹತ್ರ ಇರೋಂಥ ಕಲೆಕ್ಷನ್ನು ಪ್ರೈಸು ನಿಮ್ಗೆ ಎಲ್ಲೂ ಸಿಗಲ್ಲ. ಚಾಲೆಂಜ್ ಮಾಡಿ ಹೇಳ್ತೀನಿ ಸರ್ ನಾನು ನಿಮಗೆ. ಸರ್, ನಿಮ್ಗೆ ಏನು ದೇವ್ರದ್ದು ಬೇಕು ಹೇಳಿ ಸರ್. ಗಣೇಶದಿಂದ ಲಕ್ಷ್ಮಿ ಹಿಡಿದು ರಾಮ, ಶಿವ, ಪಾರ್ವತಿ, ಏನು ಯಾವ ಥರ ವಿಗ್ರಹಗಳು ಬೇಕೋ ಹೇಳಿ. ಇಲ್ಲ ನಿಮಗೆ ಸೈಜು ಅಷ್ಟೇನೆ, 1 ಫೀಟಿಂದ ಹಿಡಿದು 10 ಫೀಟ್ವರೆಗೂ ಬೇಕಾ ರೆಡಿ ಇಲ್ಲ ಅಂದರೂ ಮಾಡಿಸ್ಬೇಕಾ ಕೊಡ್ತೀರಿ ಸರ್ ನಿಮಗೆ. ಸರ್, ನೀವು ನೋಡ್ತಾ ಇರ್ಬೋದು ನಮ್ಮ ಹತ್ರ ಆನೆ ವಿಗ್ರಹ ಯಾವ ಥರ ಇದೆ ಅಂತ ಅಂದ್ಬಿಟ್ಟು. ಇದರಲ್ಲಿ ಇದೇ ಸೈಜ್ ಅಂತಲ್ಲ, ಚಿಕ್ಕದು ದೊಡ್ಡದು. ಇವಾಗ ವರಮಹಾಲಕ್ಷ್ಮಿ ಹಬ್ಬ ಬರ್ತಾಯಿದೆ. ವರಮಹಾಲಕ್ಷ್ಮಿ ಹಬ್ಬ ಮೈನ್ ಅಂತಂದರೆ ಲಕ್ಷ್ಮೀ ಪೂಜೆ. ನಿಮಗೆ ಆನೆಗಳು ಮನೇಲಿ ಇಟ್ಟು ಪೂಜೆ ಮಾಡಿದ್ರೆ ತುಂಬ ಒಳ್ಳೇದು ಅಂತ ಹೇಳ್ತಾರೆ. ಈ ಡಿಸೈನ್ ನೋಡ್ಬೋದು ಸರ್ ನೀವು. ನಮ್ಮ ಹತ್ರ ಇರೋಂಥ ಡಿಸೈನು ಇದೇ ಡಿಸೈನ್ ಅಂತಲ್ಲ, ನಿಮಗೆ ಬೇಕಂದರೆ ನಿಮ್ಮ ಹತ್ರ ಇರೋ ಕಸ್ಟಮೈಸ್ ಡಿಸೈನ್ ನೀವು ಹೇಳಿದ್ರು ಬೇಕಾ ಮಾಡಿಸಿ ಕೊಡ್ತೀನಿ. ಆನೆ ಒಂದೇ ಅಂತಲ್ಲ, ಕಾಮಧೇನು ನೋಡಿ, ಕಾಮಧೇನು ಅಂತಾರೆ. ಹಸು ಇರೋ ವಿಗ್ರಹ, ಹಸು ಮತ್ತು ಕರು ಎರಡು ಇರೋಂಥ ವಿಗ್ರಹ ಗೃಹಪ್ರವೇಶಕ್ಕೆ ಎಲ್ಲದಕ್ಕೂ ಯೂಸ್ ಮಾಡ್ತಾರೆ. ನಮ್ಮ ಹತ್ರ ಇದು ಪ್ರತಿಯೊಂದೂ ನೀವು ಡಿಸೈನ್ಸ್ ನೋಡಿ, ಡಿಸೈನ್ ನೋಡಿ ಮತ್ತೆ ನೀವು ತೊಗೋಬೋದು ಬೇಕಂದರೆ. ಸರ್, ವರಮಹಾಲಕ್ಷ್ಮಿ ಹಬ್ಬ ಬರ್ತಾ ಇದೆ. ವರಮಹಾಲಕ್ಷ್ಮಿ ಹಬ್ಬಕ್ಕೆ ಮಹಾಲಕ್ಷ್ಮಿ ಮುಖವಾಡಗಳು ನಿಮಗೆ ಇಡೀ ಬೆಂಗಳೂರಲ್ಲೇ ನಮ್ಮ ಹತ್ರ ಸಿಗೋ ಥರ ನಿಮ್ಗೆ ಎಲ್ಲೂ ಸಿಗಲ್ಲ. ನೀವು ನೋಡ್ತಾ ಇರ್ಬೋದು, ಈ ಅಟ್ರಾಕ್ಟಿವ್ ಡಿಸೈನ್ ಆಗಲಿ ಸೇಮ್ ನಿಮಗೆ ಬೆಳ್ಳಿ ಲುಕ್ಕಲ್ಲೇ ಸಿಗುತ್ತೆ ಸರ್ ನಮ್ಮ ಹತ್ರ. ಕಲೈ ಮಾಡಿರೋಂಥ ಪಾತ್ರೆ ಇದು. ಇದರಲ್ಲಿ ನಿಮಗೆ ಅಡುಗೆ ಮಾಡ್ಕೊಂಡ್ರು ಏನಾಗೋದಿಲ್ಲ. ಫುಲ್ಲು ತಾಮ್ರದ್ದು, ಪ್ಯೂರ್ ಕಾಪರ್ ಅಂತಲೇ ಹೇಳ್ಬೋದು ನಾನು. ಕ್ವಾಲಿಟಿ ನೋಡಿ ಸರ್, ಐಟಮ್ ಹೆಂಗಿದೆ ಅಂತ ಅಂದ್ಬಿಟ್ಟು ಫಸ್ಟು ನಿಮಗೆ. ನೆಕ್ಸ್ಟು ನೋಡಿ, ಈ ನೀರು ಕುಡಿಯೋಂಥ ಫುಲ್ಲು ಸೆಟ್ಟು, ಪೂರ್ತಿ ಸೆಟ್ಟು, ಒಂದು ಗ್ಲಾಸಿಂದ ಹಿಡಿದು ಪಾಟ್ವರೆಗೂ ಎಲ್ಲನೂ ಸಿಗುತ್ತೆ ನಮ್ಮ ಹತ್ರ ನಿಮಗೆ. ಜಸ್ಟ್ ನಿಮ್ಗೆ 5 ಲೀಟರಿಂದ 25 ಲೀಟರ್ವರೆಗೂ ಎಲ್ಲನೂ ಸಿಗುತ್ತೆ. ಇದರಲ್ಲಿ ನಿಮಗೆ ನೀರು ಕುಡಿಯೋದ್ರಿಂದ ಅಡ್ವಾಂಟೇಜ್ ಏನಂತಂದರೆ BP, sugar, gastric ಅಂಥದ್ದು ಇನ್ನೊಂದು ಏನು ಅಂಥದ್ದು ಬರೋದಿಲ್ಲ. ತುಂಬಾ ಚೆನ್ನಾಗಿರುತ್ತೆ ಸರ್ ನಿಮಗೆ ತೊಗೊಂಡ್ರೆ. ಸರ್, ಇಲ್ಲಿ ನೋಡ್ತಾ ಇರ್ಬೋದು ನೀವು, ಇಷ್ಟೊತ್ತು ನೀವೇನು ನೋಡಿದ್ರೆ ಇದೆಲ್ಲ ನಮ್ಮ ಹತ್ರ ಜಸ್ಟ್ ಕಲೆಕ್ಷನ್ಸ್ ಅಷ್ಟೇ, ಇಷ್ಟೆಲ್ಲ ಸಿಗುತ್ತೆ ಅನ್ನೋ ಥರ. ನಾಟ್ ಇದೊಂದೇ ಫ್ಲೋರ್ ಅಂತ ಅಲ್ವಾ, 4 ಫ್ಲೋರ್ ಇದೆ ನಮ್ದು ಇನ್ನೂ ಶಾಪ್. ನೀವು ಬೇಕಂದರೆ ಬನ್ನಿ, ತೋರಿಸ್ಕೊಡ್ತೀನಿ ನಿಮಗೆ. ಸರ್, ಇವಾಗ ನಡೀತಾ ಇರೋ ಟ್ರೆಂಡ್ ಪ್ರಕಾರ ನಿಮಗೂ ಗೊತ್ತಿರ್ಬೋದು, ಅಯೋಧ್ಯೆ ಶ್ರೀರಾಮ ಮಂದಿರ ಎಷ್ಟು ಫೇಮಸ್ ಆಗಿದೆ, ಅಯೋಧ್ಯೆ ಎಷ್ಟು ಫೇಮಸ್ ಆಗಿದೆ ಅಂತ ಅಂದ್ಬಿಟ್ಟು. ಒಂದು ಸರಿ ನಮ್ಮ ಹತ್ರ ಇರೋಂಥ ವಿಗ್ರಹ ನೋಡಿ, ಆ ಹನುಮಾನ್ ಆಗಿರ್ಬೋದು, ಇಲ್ಲ ರಾಮ ಸೀತಾ ಲಕ್ಷ್ಮಣ ಏನಾನ ಆಗಿರ್ಬೋದು, ವಿಗ್ರಹ ಯಾವ ಥರ ಇದೆ ನೋಡಿ. ಮತ್ತು ಮೈನ್ ಸ್ಪೆಷಲಾಗಿ ನಾವು ಏನು ಹೇಳ್ತೀನಿ ಅಂದರೆ, ನಮ್ಮ ಮಹಾದೇವ್ ಮೆಟಲ್ ಕಡೆಯಿಂದ ಅಯೋಧ್ಯೆ ಶ್ರೀರಾಮ ಮಂದಿರಕ್ಕೇ ನಾವೇ 60 ಕೆಜಿ ಗಂಟೆನ ದೇವಸ್ಥಾನಕ್ಕೆ ಕೊಟ್ಟಿದ್ದೀವಿ. ಮತ್ತು ಇಲ್ಲಿ ನಮ್ಮ ಹತ್ರ ಇಡೀ ಬೆಂಗಳೂರಲ್ಲಿ ಇರೋಂಥ ದೇವಸ್ಥಾನಗಳು ಎಷ್ಟು ದೇವಸ್ಥಾನಗಳು ಇದೆ, ಪ್ರತಿಯೊಂದು ಪೂಜಾರಿಗಳು ನಮ್ಮ ಹತ್ರ ಬರ್ತಾರೆ. ಎಲ್ಲ ಐಟಮ್ಗಳು ಅವ್ರಿಗೆ ಏನೇನು ಬೇಕೋ, ಹೋಮಗಾಗಲಿ, ಮನೆ ಗೃಹಪ್ರವೇಶ, ಪೂಜಾ, ಗಣಹೋಮ, ಏನಕ್ಕೆ ಬೇಕಂದ್ರೆ ಐಟಮ್ ಎಲ್ಲದಕ್ಕೂ ಬಂದು ನಮ್ಮ ಹತ್ರದಿಂದ ತೊಗೊಂಡೋಗ್ತಾರೆ. ಒಂದ್ಸರಿ ನೀವು ಭೇಟಿ ಮಾಡಿ ಸರ್. ಸರ್, ಇವಾಗ ನೀವು ಕೆಳಗಡೆ ಏನು ನೋಡಿದ್ರೆ ಅದೆಲ್ಲ ಫುಲ್ ನಮ್ಮ ರಿಟೇಲ್ ಔಟ್ಲೆಟು. ನಮ್ಮದು ಓನ್ಲಿ ಗ್ರೌಂಡ್ ಫ್ಲೋರ್ ಮಾತ್ರ ಅಲ್ಲ, ಟೋಟಲ್ 6 ಫ್ಲೋರ್ಸ್ ಇದೆ. 6 ಫ್ಲೋರ್ಸ್ ಪೂರ್ತಿನೂ ಹೋಲ್ಸೇಲ್ ಅಂಗಡಿನೇ ನಮ್ಮದು. ನಿಮಗೆ ಕ್ವಾಂಟಿಟಿ ವೈಸ್ ಹೋದರೆ 1 ಪೀಸ್ ಟು 1000 ಪೀಸ್ ಇಮಿಡಿಯೇಟ್ ಇವಾಗ ಇವಾಗ ಬೇಕಂತಂದರೆ ಪ್ರತಿಯೊಂದು ಏನು ಬೇಕಂದ್ರೂ ಸಿಗುತ್ತೆ ಸರ್ ನಿಮಗೆ. ನೋಡಿ ಸರ್, ನೀವು ನಮ್ಮ ಗೋಡನ್ ನೋಡ್ಬೋದು, ನಮ್ಮ ಸ್ಟೋರ್ ನೋಡ್ಬೋದು. ನೀವು ಮೈನಾಗಿ ನಮ್ಮ ಐಟಮು ಕಲೆಕ್ಷನ್ ನೋಡ್ಕೊಳ್ಳಿ. ಇಡೀ ಬೆಂಗಳೂರಲ್ಲೇ ಈ ಥರ ಸ್ಟೋರು, ಈ ಥರ ಸ್ಟಾಕು ಎಲ್ಲಾಗಲಿ ನಿಮ್ಗೆ ಸಿಗೋದಿಲ್ಲ, ಎಲ್ಲೂ ನೀವು ಹುಡ್ಕೋಕ್ಕೂ ಆಗೋದಿಲ್ಲ ಸರ್. ಸರ್, ಇದು ನೀವು ನೋಡ್ತಾ ಇರ್ಬೋದು, ಇದು ದೇವ್ರಿಗೆ ವರಮಹಾಲಕ್ಷ್ಮಿ ಹಬ್ಬಕ್ಕಂತಾನೆ ವರಮಹಾಲಕ್ಷ್ಮಿ ದೇವ್ರ ಕುಣಿಸೋಂಥ ಪೀಠಗಳು. ಇದು ಏನಿದೆ ನಿಮಗೆ 8 ಬೈ 8 ಇದೆ. ನಮ್ಮ ಹತ್ರ ಇದೆ ಅಂತಲ್ಲ, ಇದರಲ್ಲಿ ನಿಮಗೆ 24 24ವರೆಗೂ ಬೇಕಂದ್ರೂ ಐಟಮ್ ಸಿಗುತ್ತೆ. ಇದೆಲ್ಲ ನೋಡಿ ಸರ್, ಪೂರ್ತಿ ಇದೆಲ್ಲ ಇದೇ ಸ್ಟಾಕೆ ಸರ್, ಇದೆಲ್ಲ ನಮ್ಮ ಹತ್ರ ಇರೋದು. ಸರ್, ಇದು ನೋಡ್ತಾ ಇರ್ಬೋದು ನೀವು, ಇದು ವರಮಹಾಲಕ್ಷ್ಮಿಗೆ ಪೂಜೆ ಗಿಡ ಅಂತದ್ದು, ಕಳ್ಸೋದು ಬಿಂದಿಗೆ. ಇದು ಚಿಕ್ಕ ಸೈಜ್, ಇದು ಮೀಡಿಯಂ ಸೈಜು, ಇದೆಲ್ಲನೂ ಪೂರ್ತಿ ಇದೆ, ಪೂರ್ತಿ ಇರೋದು ಇದೆ ಸ್ಟಾಕೇನೆ. ಇದೊಂದೇ ಸೈಜ್ ಅಂತಲ್ಲ, ನಿಮಗೆ ಇದರಲ್ಲಿ ಅಪ್ ಟು ಇಲ್ಲಿವರೆಗೂ ಸೈಜ್ ಸಿಗುತ್ತೆ ನಿಮಗೆ. 1-1.5 ಬಿಂದಿಗೆ ನೀರು ಹಿಡಿಸುವಂಥ ಬಿಂದಿಗೆನೂ ನಮ್ಮ ಹತ್ರ ಸಿಗುತ್ತೆ ಸರ್. ಇಲ್ಲಿವರೆಗೂ ಏನು ನೋಡಿದ್ರಿ ನೀವು, ದೇವ್ರ ಸಾಮಾನು, ದೇವ್ರ ಪೂಜೆಗೆ ದೇವ್ರ ಸಾಮಾನು, ದೇವ್ರಿಗೆ ಬಳಸೋವಂಥ ಅಲ್ವೇ ಅಲ್ಲ. ನೋಡಿ, ಮನೆಯಲ್ಲಿ ನಿಮಗೆ ನೀರು ಇಟ್ಕೊಂಡು ನೀರು ಕುಡಿಯುವಂಥ ಐಟಮು ನಮ್ಮ ಹತ್ರ ಸಿಗುತ್ತೆ. ಇದು ತಾಮ್ರದ ಅಂಡೆ.
ಇದರಲ್ಲಿ ನಿಮಗೆ ನೀರು ಕುಡಿಯೋದ್ರಿಂದ BP, sugar, gastric ಮತ್ತೊಂದು ಏನೂ ಬರೋದಿಲ್ಲ ಸರ್. ಸರ್ ನೋಡ್ತಾ ಇರ್ಬೋದು, ಇದೆಲ್ಲ ಪೂರ್ತಿ ನಮ್ಮ ಅಂಗಡಿ ಒಂದು ಹೋಲ್ಸೇಲ್ ಫುಲ್ ಸ್ಟಾಕು. ನಾವು ಇವಾಗ ಥರ್ಡ್ ಫ್ಲೋರಲ್ಲಿ ಇದ್ದೀರಿ ನೋಡಿ. ಜಸ್ಟ್ ಇದು ನಿಮಗೆ ದೇವ್ರ ದೀಪ ಕೆಳಗಡೆ ಇಡೋಂಥ ಪ್ಲೇಟ್ ಎಲ್ಲ ಇದರಲ್ಲಿ ಚಿಕ್ಕದಿಂದ ನಿಮಗೆ ಇಷ್ಟು ದೊಡ್ಡದವರೆಗೂ ಸಿಗುತ್ತೆ. ನಮ್ಮ ಸ್ಟಾಕ್ ನೋಡ್ಬೋದು ಸರ್ ನೀವು. ನಮ್ಮ ಪೂರ್ತಿ ನಮ್ಮ ಗೋಡನ್ ಏನಿದೆ ಕೆಳಗಡೆ ರೀಟೇಲ್ ಔಟ್ಲೆಟಿಂದ ಹಿಡಿದು ಫುಲ್ ಎಲ್ಲ ಹೋಲ್ಸೇಲು ಎಲ್ಲ ನಿಮ್ಗೆ 1 to 1000 piece minimum ಬೇಕಂತಂದ್ರೂ ಇವಾಗ ನಾವು ಕೊಡೋಕೆ ರೆಡಿ ಇದ್ದೀವಿ ಸರ್. ಸರ್ ಇವಾಗ ಅತಿ ಹೆಚ್ಚಾಗಿ ಎಲ್ಲ ಪ್ರತಿಯೊಂದು ಮನೆಗಳಲ್ಲಿ ವಾಸ್ತು ಬೋಲು ನೀರು ಹಾಕಿ ನೀರಲ್ಲಿ ಹೂವು ಹಾಕಿ ಇಡೋ ಅಂತ ಒಂದು ಸ್ಪೆಷಲ್ ಟ್ರೆಂಡಿಂಗ್ ನಡೀತಾ ಇದೆ. ಬಟ್ ನಮ್ಮ ಹತ್ರ ಏನಿದೆ ಅಂದರೆ ವಾಸ್ತು ಬೌಲಲ್ಲೇ ತುಂಬಾ ವೆರೈಟಿ ನೋಡಿ. ನೀವು ನೋಡ್ತಾ ಇರ್ಬೋದು, ಫುಲ್ಲು ಎಲ್ಲ ಮೇಲೆಯಿಂದ ಕೆಳಗಡೆವರೆಗೂ ಫುಲ್ಲು ಎಲ್ಲ ಎಲಿಫೆಂಟ್ಗಳೆಲ್ಲ ಡಿಸೈನ್ ಮಾಡಿರ್ತೀರಿ. ಎಲಿಫೆಂಟ್ಗಳು ಮನೇಲಿ ಇದ್ದರೆ ತುಂಬ ಒಳ್ಳೆಯದು, ಪೂಜೆ ಮಾಡೋದ್ರಿಂದ ನಿಮಗೂ ಒಳ್ಳೇದಾಗುತ್ತೆ. ಬನ್ನಿ ಒಂದ್ಸರಿ ನೋಡಿ, ನಮ್ಮ ಹತ್ರ ಇರೋಂಥ ಅಟ್ರಾಕ್ಟಿವ್ ಕಲೆಕ್ಷನ್ ಡಿಸೈನ್ ಆಗಲಿ ಇಡೀ ಬೆಂಗಳೂರಲ್ಲಿ ಎಲ್ಲೇ ಆಗಲಿ ಸಿಗೋದಿಲ್ಲ ಸರ್. ಈ ದೀಪ ನೋಡ್ತಾ ಇರ್ಬೋದು ನೀವು, ಇದು ಮಹಾಭಾರತ್ ದೀಪ. ನಿಮಗೆ ನಾರ್ಮಲಾಗಿ ಪ್ಲೈನಾಗಿ ಸಿಗ್ಬೋದು, ಬಟ್ ಇದರಲ್ಲಿ ನೋಡಿ ಮೇಲ್ಗಡೆ ನಿಮಗೆ ನವಿಲ್ ಡಿಸೈನ್ ಎಲ್ಲ ಬರುತ್ತೆ. ನಿಮಗೆ ದೀಪ ಒಂದೇ ಅನ್ಸೋದಕ್ಕೆ ಅಲ್ಲ, ಈ ದೀಪದಲ್ಲಿ ನಿಮಗೆ ಇಲ್ಲಿಂದ ಬೇಕಂದರೆ ಹೂವನ್ನು ನಿಮಗೆ ಮಾಡಿ ಡಿಸೈನ್ ಮಾಡ್ಕೋಬೋದು ಸರ್ ಈ ದೀಪದಲ್ಲಿ. ಸರ್ ನಮ್ಮ ಅಂಗಡಿಗೆ ನೀವು ಏನಕ್ಕೆ ಬರ್ಬೋದು ಅಂತಂದರೆ, ನಿಮಗೆ ಇವಾಗ ನಿಮ್ಮ ಹತ್ರ ನಿಮ್ಮ ಮನೇಲಿ ಯೂಸ್ ಮಾಡಿ ನಿಮಗೆ ಬೇಡ ಅಂತ ಇರೋ ಐಟಮ್ನ ತೊಗೊಬಂದು ನಮ್ಮ ಹತ್ರ ಕೊಟ್ಟರು ನೋಡಿ, ನೀವು ನೋಡ್ತಾ ಇರ್ಬೋದು ಸ್ಕ್ರಾಪ್ ಐಟಮು, ಹಳೆ ಐಟಮ್ ನೀವು ತೊಗೊಬಂದು ಕೊಟ್ಟರು ನಿಮ್ಗೆ ಏನು ಬೇಕಂತಂದರೆ ಹೊಸ ಐಟಮು ಕಮ್ಮಿ ಪ್ರೈಸಲ್ಲಿ ನಿಮಗೆ ಏನು ಬೇಕಂದ್ರೆ ಕೊಡ್ತೀನಿ ಸರ್ ನಾನು ನಿಮಗೆ. ಸರ್ ನೋಡ್ಬೋದು ನೀವು ನಮ್ಮ ಹತ್ರ ಸಿಗೋಂಥ ಐಟಮ್ಗೆ ಇಡೀ ಬೆಂಗಳೂರಲ್ಲಿ ಎಷ್ಟು ದೇವಸ್ಥಾನಗಳಿದೆ ಪ್ರತಿಯೊಬ್ಬ ಪುರೋಹಿತರು ಬಂದು ನಮ್ಮ ಹತ್ರನೇ ತೊಗೊಂಡೋಗ್ತಾರೆ. ನೋಡಿ ಇವಾಗ ನಾನು ಇದೊಂದು ದೇವಸ್ಥಾನಕ್ಕೆ ಕೊಟ್ಟು ಕಳಿಸ್ತಾ ಇದ್ದೀನಿ. ಇಲ್ಲಿರೋಂಥ ಒಂದು ದೇವಸ್ಥಾನಕ್ಕೆ ಐಟಮ್ ಎಲ್ಲ ಹೋಗ್ತಾ ಇದೆ ಸರ್. 30 ರೂಪಾಯಿಂದ ಹಿಡಿದು ನಿಮಗೆ 30,000ವರೆಗೂ ನಿಮ್ಗೆ ಐಟಮ್ ಸಿಗುತ್ತೆ ನಮ್ಮ ಹತ್ರ. ನಿಮ್ಗೆ ಯಾವ ಥರ ಪ್ರೈಸಲ್ಲಿ ನಿಮ್ಗೆ ಹೆಂಗೆ ಬೇಕಂದ್ರೆ ಪ್ರತಿಯೊಂದು ಐಟಮು ಸಿಗುತ್ತೆ ಸರ್ ನಮ್ಮ ಹತ್ರ. ಸರ್ ನೀವು ಬನ್ನಿ, ಐಟಮ್ ತೊಗೊಳ್ಳಿ, ನೀವು ತೊಗೊಂಡೋಗಿ ಅಕಸ್ಮಾತ್ ನಿಮ್ಗೆ ಏನಾರ ಸೋರೋದು, ಕಪ್ಪಗಾಗೋದು, ಲೀಕೇಜ್ ಏನಾದರೂ ಇತ್ತು ಅಂದ್ರೆ ನೀವು ರಿಟರ್ನ್ ತೊಗೊಬನ್ನಿ, ನಾನು ನಿಮ್ಗೆ ಮತ್ತೆ ಎಕ್ಸ್ಚೇಂಜಲ್ಲಿ ಬೇರೆ ಕೊಡ್ತೀನಿ ಸರ್. ಸರ್ ನೀವು ನೋಡ್ತಾ ಇರ್ಬೋದು, ನಿಮ್ಗೆ ಏನಾನ ಆಗಲಿ ಕಂಪ್ನಿ ಕಡೆಯಿಂದ ಏನಾನ ಫಾಲ್ಟ್ ಇದ್ರೂ ನಾವು ತೊಗೊಬನ್ನಿ, ನಾವು ಬೇರೆ ಕೊಡ್ತೀನಿ. ಪ್ರತಿಯೊಂದು ಥ್ರೆಡ್ ಆಗಲಿ ಇಲ್ಲ ಲೀಕೇಜ್ ಆಗಲಿ ಏನಾನ ಆಗಲಿ ನೀವು ನೋಡ್ಕೋಬೋದು. ಏನು ನಿಮಗೆ ಏನೇ ಥರ ತೊಂದರೆ ಇದ್ರೂ ತೊಗೊಬನ್ನಿ, ನಾನು ಪೀಸ್ ಟು ಪೀಸ್ ಎಕ್ಸ್ಚೇಂಜ್ ಕೊಡ್ತೀನಿ ಸರ್ ನಿಮಗೆ. ಸರ್ ನಿಮಗೆ ನಾನು ಎಲ್ಲಿಂದ ಇಡೀ ಎಂಟೈರ್ ಬೆಂಗಳೂರೇ ಅಂತಲ್ಲ, ಕರ್ನಾಟಕವರೆಗೂ ಎಲ್ಲಿ ಬೇಕಾದ್ರೂ ಡೆಲಿವರಿ ಕೊಡ್ತೀವಿ ಸರ್ ನಾನು ನಿಮಗೆ. ಸರ್ ನಮ್ಮದು ಮಹಾದೇವ್ ಮೆಟಲ್. ನಿಮಗೆ ಮಂಡೇ ಟು ಸ್ಯಾಟರ್ಡೇ ಬಂದರೆ ಮಾರ್ನಿಂಗ್ 8 ಟು ನೈಟ್ 8ವರೆಗೂ ಇರ್ತೀವಿ. ಇಲ್ಲ ನೀವು ಸಂಡೇ ಬರ್ತೀನಿ ಅಂತಂದರೆ ಮಾರ್ನಿಂಗ್ 8 ಟು ಮಧ್ಯಾಹ್ನ 2 ಗಂಟೆವರೆಗೂ ಇರ್ತೀವಿ ಸರ್. ಸರ್ ನಿಮಗೆ ಸ್ಕ್ರೀನ್ ಮೇಲೆ ಕಾಣ್ತಾ ಇರೋಂಥ ನಂಬರ್ಗೆ ಫೋನ್ ಮಾಡ್ಬೋದು, ಇಲ್ಲ ವಾಟ್ಸಪ್ಪಲ್ಲಿ ಒಂದು ಮೆಸೇಜ್ ಮಾಡಿದ್ರು ನಮ್ಮ ಹತ್ರ ಇರೋಂಥ ಕಲೆಕ್ಷನು ನಾನು ನಿಮ್ಗೆ ಶೇರ್ ಮಾಡ್ತೀನಿ. ಇಲ್ಲ ನೀವು ಡೈರೆಕ್ಟ್ ಸ್ಟೋರ್ ವಿಸಿಟ್ ಮಾಡ್ತೀನಿ ಅಂತಂದರೆ ಮಹಾದೇವ್ ಮೆಟಲ್ ನಮ್ಮದು Chickpet metro near by just 50 ಮೀಟ್ರಲ್ಲೇ ಇದೆ ನಿಮಗೆ. ಇಲ್ಲ ಈ ಕಡೆಯಿಂದ ಬರ್ತೀನಿ ಅಂತಂದರೆ ಕಾಟನ್ಪೇಟೆ ರೋಡಿಂದ ಬರ್ಬೋದು, ಇಲ್ಲ ಹಿಂದೆ ರೋಡಲ್ಲಿ ಬರ್ತೀನಿ ಅಂತಂದರೆ ಪೊಲೀಸ್ ರೋಡ್ ಅಂತ ಯಾರನ್ನೇ ಕೇಳಿದ್ರು ನಿಮ್ಗೆ ಪ್ರತಿಯೊಬ್ಬರು ಹೇಳ್ತಾರೆ ಸರ್. ಚಿಕ್ಕಪೇಟೆಗೆ ಬಂದು PVR road ಜಾಲಿ ಮಾಲ್ ಅಂತ ಎಲ್ಲಾದರೂ ಕೇಳಿ, ನಿಮ್ಗೆ ಯಾರು ಬೇಕಂದ್ರೆ ಬಂದು ತೋರಿಸ್ತಾರೆ ಸರ್.
ತುಂಬ ಚೆನ್ನಾಗಿದೆ, ಡಿಸೈನ್ಸ್ ಎಲ್ಲ ಇದೆ, ಒಳ್ಳೆ ರೇಟಿಗೆ ಕೊಡ್ತಾರೆ, ಒಳ್ಳೆ ಕ್ವಾಲಿಟಿ ಇದೆ. ನಾವು ಇಲ್ಲಿಂದ ಎತ್ಕೊಂಡೋಗಿ ನಾವು ಸೇಲ್ ಮಾಡ್ತೀವಿ.
ಅಂದರೆ ನೀವು ಹೋಲ್ಸೇಲ್ ಆಗಿ ತೊಗೊಂಡು ಸೇಲ್ ಮಾಡ್ತೀರಲ್ವಾ?
ಹೌದು, ನಾವು ಇಲ್ಲಿ ಹೋಲ್ಸೇಲ್ ತೊಗೊಂಡು ಅಲ್ಲಿ ರೀಟೇಲ್ ಸೇಲ್ ಮಾಡ್ತೀವಿ ನಾವು ಲೆಕ್ಕ.